ಅಹಂಕಾರಕ್ಕೆ ಉದಾಸೀನವೇ ಮಟ್ಟು: ಒಂದು ವಿಸ್ತೃತ ವಿಶ್ಲೇಷಣೆ. ಅಹಂಕಾರಕ್ಕೆ ಉದಾಸೀನವೇ ಮಟ್ಟು ಎಂಬ ಕನ್ನಡ ಗಾದೆಯು ನಮ್ಮ ದೈನಂದಿನ ಜೀವನದಲ್ಲಿ ಹಲವು ಬಾರಿ ಎದುರಾಗುವ ಒಂದು ಸಮಸ್ಯೆಗೆ ಪರಿಹಾರವನ್ನು ಸೂಚಿಸುತ್ತದೆ. ಅದು ಅಹಂಕಾರ. ಅಹಂಕಾರ ಎಂದರೇನು? ಒಬ್ಬ ವ್ಯಕ್ತಿ ತನ್ನನ್ನು ತಾನು ಇತರರಿಗಿಂತ ಶ್ರೇಷ್ಠ ಎಂದು ಭಾವಿಸುವುದು, ತನ್ನನ್ನೇ ಕೇಂದ್ರವಾಗಿ ಇಟ್ಟುಕೊಂಡು ಇತರರನ್ನು ಕಡೆಗಣಿಸುವುದು ಇದಕ್ಕೆ ಉದಾಹರಣೆ. ಅಹಂಕಾರದ ಪರಿಣಾಮಗಳು. ಸಂಬಂಧಗಳಲ್ಲಿ ಬಿರುಕು. ಅಹಂಕಾರಿಗಳು ಇತರರೊಂದಿಗೆ ಸುಲಭವಾಗಿ ಬೆರೆಯಲು ಸಾಧ್ಯವಿಲ್ಲ. ಇದರಿಂದ ಸ್ನೇಹಿತರು ಮತ್ತು ಕುಟುಂಬ ಸದಸ್ಯರೊಂದಿಗೆ ದೂರ ಸರಿಯುವ ಸಾಧ್ಯತೆ ಇರುತ್ತದೆ. ಕೆಲಸದ ಸ್ಥಳದಲ್ಲಿ ಸಮಸ್ಯೆಗಳು. ಅಹಂಕಾರಿಗಳು ತಂಡದಲ್ಲಿ ಕೆಲಸ ಮಾಡಲು ಇಷ್ಟಪಡುವುದಿಲ್ಲ ಮತ್ತು ಇತರರ ಅಭಿಪ್ರಾಯಗಳನ್ನು ಗೌರವಿಸುವುದಿಲ್ಲ. ಇದರಿಂದ ಕೆಲಸದ ಸ್ಥಳದಲ್ಲಿ ಉದ್ವಿಗ್ನತೆ ಉಂಟಾಗುತ್ತದೆ. ಮಾನಸಿಕ ಆರೋಗ್ಯದ ಮೇಲೆ ಪರಿಣಾಮ. ಅಹಂಕಾರವು ಒಬ್ಬ ವ್ಯಕ್ತಿಯನ್ನು ಒಂಟಿಯಾಗಿ ಮತ್ತು ಖಿನ್ನತೆಗೆ ಒಳಗಾಗುವಂತೆ ಮಾಡಬಹುದು. ಅಹಂಕಾರಕ್ಕೆ ಉದಾಸೀನವೇ ಮದ್ದು ಎಂಬುದರ ಅರ್ಥ. ಈ ಗಾದೆಯು ಅಹಂಕಾರಿಗಳಿಗೆ ಉತ್ತಮವಾದ ಪ್ರತಿಕ್ರಿಯೆ ಎಂದರೆ ಅವರನ್ನು ಉದಾಸೀನ ಮಾಡುವುದು ಎಂದು ಹೇಳುತ್ತದೆ. ಅವರ ಮಾತುಗಳಿಗೆ ಪ್ರತಿಕ್ರಿಯಿಸದೆ, ಅವರನ್ನು ಗಮನಿಸದೇ ಇರುವುದು ಅವರಿಗೆ ದೊಡ್ಡ ಶಿಕ್ಷೆಯಾಗುತ್ತದೆ. ಅಹಂಕಾರಿಗಳು ಇತರರ ಗಮನವನ್ನು ಸೆಳೆಯಲು ಬಯಸುತ್ತಾರೆ. ಅವರಿಗೆ ಗಮನ ಸಿಗದಿದ್ದಾಗ ಅವರ ಅಹಂಕಾರಕ್ಕೆ ಒಂದು ಧಕ್ಕೆಯಾಗುತ್ತದೆ. ಉದಾಸೀನ ಮಾಡುವುದರಿಂದಾಗುವ ಪ್ರಯೋಜನಗಳು. ಶಾಂತಿ. ಉದಾಸೀನ ಮಾಡುವುದರಿಂದ ನಮ್ಮ ಶಾಂತಿಯನ್ನು ಕಾಪಾಡಿಕೊಳ್ಳಬಹುದು. ಅವರ ಮಾತುಗಳಿಂದ ನಾವು ನೊಂದಾಗುವ ಅಗತ್ಯವಿಲ್ಲ. ಸಮಯದ ಉಳಿತಾಯ. ಅಹಂಕಾರಿಗಳೊಂದಿಗೆ ವಾದಿಸುವುದಕ್ಕಿಂತ ಬದಲಾಗಿ ನಮ್ಮ ಸಮಯವನ್ನು ಇತರ ಉತ್ತಮ ಕೆಲಸಗಳಿಗೆ ಬಳಸಿಕೊಳ್ಳಬಹುದು. ಸಂಬಂಧಗಳನ್ನು ಸುಧಾರಿಸುವುದು. ಉದಾಸೀನ ಮಾಡುವುದರಿಂದ ಅಹಂಕಾರಿಗಳಿಗೆ ಪಾಠವಾಗಬಹುದು ಮತ್ತು ಅವರು ತಮ್ಮ ವರ್ತನೆಯನ್ನು ಬದಲಾಯಿಸಲು ಪ್ರೇರೇಪಿಸಬಹುದು. ಉದಾಸೀನ ಮಾಡುವುದು ಹೇಗೆ? ಅವರನ್ನು ನೋಡದಂತೆ ಇರುವುದು, ಅವರೊಂದಿಗೆ ಮಾತನಾಡದಿರುವುದು, ಅವರ ಮಾತುಗಳಿಗೆ ಪ್ರತಿಕ್ರಿಯಿಸದಿರುವುದು, ಅವರನ್ನು ಗಮನಿಸದೇ ಇರುವುದು. ತೀರ್ಮಾನ. ಅಹಂಕಾರಕ್ಕೆ ಉದಾಸೀನವೇ ಮದ್ದು ಎಂಬ ಗಾದೆಯು ನಮಗೆ ಅಹಂಕಾರಿಗಳನ್ನು ಎದುರಿಸಲು ಒಂದು ಸರಳ ಮತ್ತು ಪರಿಣಾಮಕಾರಿ ಮಾರ್ಗವನ್ನು ಸೂಚಿಸುತ್ತದೆ. ಉದಾಸೀನ ಮಾಡುವುದು ಕೇವಲ ಒಂದು ತಂತ್ರವಲ್ಲ, ಇದು ನಮ್ಮ ಮಾನಸಿಕ ಆರೋಗ್ಯ ಮತ್ತು ಸಂಬಂಧಗಳನ್ನು ಸುಧಾರಿಸಲು ಸಹಾಯ ಮಾಡುವ ಒಂದು ಪರಿಣಾಮಕಾರಿ ವಿಧಾನವಾಗಿದೆ.